ಜ್ವರ ಬಂದಾಗ ತುಂಬ ಹೆದರ್ಕೊಳ್ಳೋ ಬದಲು ಮನೆಯಲ್ಲೇ ನಾವು ಕೆಲವೊಂದು ಸಿಂಪಲ್ ರೆಮಿಡೀಸ್ಗಳನ್ನು ರೆಡಿ ಮಾಡ್ಕೊಳ್ಬಹುದು. ಇವತ್ತು ಅಂಥದ್ದೇ ಮನೆಮದ್ದುಗಳನ್ನು ಜ್ವರ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೇಳ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಫಸ್ಟಿಗೆ ಒಂದು ಪಾತ್ರೆಗೆ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ನೀರನ್ನು ಹಾಕಿ ನಾನು ಅದನ್ನ ಕುದಿಯೋಕೆ ಇಡ್ತೀನಿ. ಇದಕ್ಕೆ ಒಂದು 10ರಿಂದ 12 ತುಳಸಿ ಎಲೆಗಳನ್ನು ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ಒಣ ಶುಂಠಿ ಪುಡಿನ ಹಾಕ್ತಾ ಇದ್ದೀನಿ. ತುಳಸಿ ಯಾವಾಗಲೂ ನಮ್ಮ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ. ಹಾಗಾಗಿ ಜ್ವರ ಬಂದಾಗ ತುಳಸಿನ ಯೂಸ್ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗಿ, ಅಂದರೆ ಹೆಚ್ಚು ಆಗಿ ನಮ್ಮ ಜ್ವರನ ಕಂಟ್ರೋಲ್ ಮಾಡೋದಕ್ಕೆ ಇದು ನಮ್ಮ ದೇಹಕ್ಕೆ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ಶುಂಠಿ ಕೂಡ ಹಾಗೆ, ಶುಂಠಿಯಲ್ಲಿ ಆ್ಯಂಟಿಬ್ಯಾಕ್ಟೀರಿಯಲ್ ಗುಣ ಎಲ್ಲ ಇರೋದ್ರಿಂದ ನಮಗೆ ಜ್ವರ ಬಂದಾಗ ಅದು ಕೂಡ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡೋದ್ರ ಜೊತೆಗೆ ನಮ್ಮ ದೇಹನ ಬ್ಯಾಕ್ಟೀರಿಯಾ ಅಥವಾ ವೈರಸ್ ಜೊತೆ ಎಲ್ಲ ಫೈಟ್ ಮಾಡೋದಕ್ಕೆ ರೆಡಿ ಮಾಡುತ್ತೆ. ಹಾಗಾಗಿ ಈ ಒಣ ಶುಂಠಿ ಮತ್ತು ತುಳಸಿ ಇವೆರಡೂ ಕೂಡ ಜ್ವರ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಅದರಿಂದ ನಾವು ಎರಡೂ ಒಟ್ಟಾಗಿ ಹಾಕಿರೋದ್ರಿಂದ ಇನ್ನೂ ಬೆನಿಫಿಟ್ ಜಾಸ್ತಿನೇ. ಇದೀಗ ಚೆನ್ನಾಗಿ ಕುದಿಬೇಕು. ಒಂದು ಕುದಿ ಬರೋ ತನಕ ಉರಿ ದೊಡ್ಡ ಇರಬಹುದು. ಆಮೇಲೆ ಸ್ವಲ್ಪ ಸಣ್ಣ ಉರಿಯಲ್ಲಿ ಒಂದೆರಡು ನಿಮಿಷ ಕುದಿಸ್ಬೇಕು ಅದನ್ನು. ಇದು ಚೆನ್ನಾಗಿ ಒಂದೆರಡು ನಿಮಿಷ ಕುದ್ಮೇಲೆ ಅದಕ್ಕೆ ಸ್ವಲ್ಪ ಕೆಂಪು ಕಲ್ಸಕ್ಕರೆನ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಹಾಕಿದರೆ ಸಾಕು. ಕೆಂಪು ಕಲ್ಸಕ್ಕರೆ ಯಾವಾಗಲೂ ದೇಹಕ್ಕೆ ತುಂಬಾ ಒಳ್ಳೆಯದು. ಇನ್ ಕೇಸ್ ಕಫದಿಂದ ಎಲ್ಲ ಆಗಿದ್ದಿದ್ರೆ ನಮಗೆ ಜ್ವರ, ಕೆಲವೊಮ್ಮೆ ಕಫ ಜಾಸ್ತಿ ಆದಾಗ ಕೂಡ ಜ್ವರ ಬರುತ್ತಲ್ವ. ಸೊ ಇನ್ ಕೇಸ್ ಕಫ ಏನಾದರೂ ಒಳಗಡೆ ಗಟ್ಟಿ ಆಗಿದ್ದಿದ್ರೆ ಈ ಕೆಂಪು ಕಲ್ಸಕ್ಕರೆ ತುಂಬ ಮ್ಯಾಜಿಕ್ ಮಾಡುತ್ತೆ. ಯಾಕಂತ ಹೇಳಿದರೆ ಕೆಂಪು ಕಲ್ಸಕ್ಕರೆನ ನಾವು ದಿನಾ ಏನು ನಾವು ಕಾಫಿ ಟೀ ಕುಡಿಯೋದಿರಲಿ ಅಥವಾ ಕಷಾಯ ಕುಡಿಯೋದಿರಲಿ ಅಥವಾ ಈ ಥರ ಏನೇ ಹೋಮ್ ರೆಮಿಡಿನ ಮಾಡೋದಿರಲಿ, ಯಾವುದ್ರಲ್ಲಾದರೂ ಕೆಂಪು ಕಲ್ಸಕ್ಕರೆನ ಯೂಸ್ ಮಾಡಿದರೆ ಅದು ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ ಕಫ ಏನಾದರೂ ಒಳಗಡೆ ಗಟ್ಟಿಯಾಗಿದ್ದರೆ ಅದನ್ನ ಕರಗಿಸೋಕೆ. ಇದೀಗ ಚೆನ್ನಾಗಿ ಕುದ್ದಿದೆ, ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಸ್ಟವ್ ಆಫ್ ಮಾಡಿಕೊಂಡು ಅದನ್ನು ಸೋಸ್ಕೊಳ್ಬೇಕು ನಾವು ಫಸ್ಟಿಗೆ. ಇದನ್ನು ತುಂಬ ಬಿಸಿ ಏನು ಕುಡಿಬೇಕಂತ ಇಲ್ಲ, ಸ್ವಲ್ಪ ತಣ್ಣಗಾದ ಮೇಲೆ ಕುಡಿಲೂಬಹುದು. ಈಗ ಇದು ಒಂದು ಲೋಟ ಏನಿದೆಲ್ಲ ಇದನ್ನು 3 ಪಾಲು ಮಾಡಿ ದಿನಕ್ಕೆ 3 ಟೈಮಲ್ಲಿ ಕುಡಿಬೇಕು. ಒನ್ ಒನ್ ಪಾಲ್ ಒನ್ ಒನ್ ಟೈಮಲ್ಲಿ, ಟೋಟಲಿ ಒಂದು ದಿನಕ್ಕೆ ಒಂದೇ ಲೋಟ, ಆದರೆ 3 ಸಾರಿ 3 ಪಾಲು ಮಾಡಿಕೊಂಡು ಕುಡಿದ್ರೆ ಜ್ವರ ಆದಷ್ಟು ಬೇಗ ಗುಣ ಆಗುತ್ತೆ. ಇದರಲ್ಲಿರೋ ತುಳಸಿ, ಒಣಶುಂಠಿ ಹಾಗೆ ಕೆಂಪು ಕಲ್ಸಕ್ಕರೆ ಏನು ಆ್ಯಡ್ ಮಾಡಿದ್ದೀವಲ್ಲ, ಸೊ ಇದರಿಂದೆಲ್ಲ ಆಗಿ ಜ್ವರ ಬೇಗನೆ ಕಡಿಮೆ ಆಗುತ್ತೆ.